ವಯನಾಡಿನಲ್ಲಿ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅನ್ನುವಂಥದ್ದನ್ನ ನ್ಯೂಸ್ ಏಟೀನ್ ನಿಮ್ಮ ಮುಂದೆ ಇಡ್ತಾನೆ ಬರ್ತಾ ಇದೆ. ಅಲ್ಲಿ ಘನಘೋರ ಪರಿಸ್ಥಿತಿ, ಅಲ್ಲಿರುವಂತ ಭೀಕರತೆ ಎಂಥವರನ್ನಾದ್ರೂ ಕೂಡ ಅಷ್ಟೇ ನೋಡುವಂತ ಸಂದರ್ಭದಲ್ಲಿ ಬೇಜಾರಾಗಿ ಆಗುತ್ತೆ. ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇರುವಂಥದ್ದು. ನದಿಯಲ್ಲಿ ಬೆಟ್ಟದ ಮಣ್ಣಿನಡಿ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ಮಳೆಯ ನಡುವೆ ಶವಗಳಿಗಾಗಿ ಸೇನೆ ಹುಡುಕಾಟವನ್ನ ಮಾಡ್ತಾ ಇರುವಂಥದ್ದು ನೋಡಿ. ಈಗ ಆಲ್ರೆಡಿ ನಾಲ್ಕು ದಿನ ಆಗಕ್ ಬಂತಲ್ಲ, ಸೊ ಹೀಗಾಗಿ ಅಲ್ಲಿ ರಕ್ಷಣೆ ಅನ್ನೋದಕ್ಕಿಂತ ಶವಗಳಿಗೋಸ್ಕರ ಹುಡುಕಾಟವನ್ನ ಮಾಡುವಂತ ಪರಿಸ್ಥಿತಿ ಇದೆ. ವಯನಾಡು ಸುತ್ತಮುತ್ತ ಇನ್ನೂರ ತೊಂಬತ್ನಾಲ್ಕು ಶವಗಳು ಇದುವರೆಗೂ ಸಿಕ್ಕಿರುವಂಥದ್ದು. ಕೈ ಕಾಲು ಕಟ್ಟಾಗಿರುವಂತಹ ಶವಗಳು ಪತ್ತೆ ಆಗ್ತಾ ಇದಾವೆ. ಶವಗಳ ಗುರುತು ಪತ್ತೆಗೆ ಡಿ ಎನ್ ಎ ಟೆಸ್ಟ್ ಮೊರೆ ಹೋಗಲಾಗ್ತಾ ಇದೆ. Because identify ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಯಾರಿದು ಏನು ಅನ್ನುವಂಥದ್ರ ಬಗ್ಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಲ್ಲಿ ಸಾಕಷ್ಟು ಜನ ಕುಟುಂಬದವರೆಲ್ಲ ಬಂದಿದ್ದಾರೆ ಐಡೆಂಟಿಫೈ ಮಾಡ್ಲಿಕ್ಕೆ, ಆದ್ರೆ ಆಗ್ತಾ ಇಲ್ಲ ಐಡೆಂಟಿಫೈ ಮಾಡ್ಲಿಕ್ಕೆ. ಸೊ ಹೀಗಾಗಿ ಡಿ ಎನ್ ಎ ಟೆಸ್ಟ್ ಮೊರೆ ಹೋಗಲಾಗ್ತಾ ಇದೆ. ತಾತ್ಕಾಲಿಕ ರಸ್ತೆ ಹಾಗೂ ಸ್ಟೀಲ್ ಬ್ರಿಡ್ಜ್ ಕಟ್ಟುವಂತ ಕೆಲಸ ಕೂಡ ಭರದಿಂದ ಸಾಗಿರುವಂಥದ್ದು. ಅಲ್ಲಿ ಸಾಮೂಹಿಕ ಅಂತ್ಯಕ್ರಿಯೆ ಒಂದ್ ಕಡೆ ನಡೀತಾ ಇದೆ, ಮತ್ತೊಂದ್ ಕಡೆ ಪರಿಹಾರ ಕಾರ್ಯ ನಡೀತಾ ಇರುವಂಥದ್ದು, ಕಾರ್ಯಾಚರಣೆಯನ್ನ ಮಾಡ್ಲಾಗ್ತದೆ. ಇನ್ನೂ ಒಂದ್ ಕಡೆ ಒಂದ್ ಕಡೆಯಿಂದ ಮತ್ತೊಂದು ಕಡೆ ತಲುಪುವಂತ ನಿಟ್ಟಿನಲ್ಲಿ ಸೇನೆಯವರು ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂದ್ರೆ, ಸ್ಟೀಲ್ ಬ್ರಿಡ್ಜ್ ಅನ್ನ ಜಸ್ಟ್ ಎರಡು ದಿನದಲ್ಲಿ ಅಲ್ಲಿ ರಚನೆ ಮಾಡಿರುವಂಥದ್ದು. ನಾನೂರು ಟನ್ ಭಾರವನ್ನ ಹೊರುವಂತ ಒಂದು ಸ್ಟೀಲ್ ಬ್ರಿಡ್ಜ್ ಅನ್ನ ರೆಡಿ ಮಾಡಿದ್ದಾರೆ. Because ಅಲ್ಲೊಂದು ಎರಡು ಮೂರು ಹಳ್ಳಿಗಳಿಗೆ ಸಂಪರ್ಕ ಕಡಿತ ಆಗಿರುವಂತ ಕಾರಣಕ್ಕೋಸ್ಕರ ರಕ್ಷಣೆ ಮಾಡೋದಾಗ್ಲಿ, ಅಲ್ಲಿಗೆ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗುವಂತದ್ದಾಗ್ಲಿ ಅದು ಸಾಧ್ಯ ಆಗ್ತಾ ಇಲ್ಲ ಆ ಕಾರಣಕ್ಕೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಕೇರಳದ ಅಟ್ಟಮಲದಿಂದ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆನಂದ, ಭೀಕರ ಪರಿಸ್ಥಿತಿಯನ್ನ ನೋಡ್ತಾನೆ ಇದೀವಿ, ಅದು ಇನ್ನೂ ಕೂಡ ಮುಂದುವರೆದಿರುವಂತದ್ದು. ಈಗ ಸದ್ಯಕ್ಕೆ ಅಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಕಾರ್ಯಾಚರಣೆ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ, ಇಲ್ಲಿ ಅವರೇ ಯಾವ ರೀತಿಯಾಗಿ ದಿಗ್ಭ್ರಾಂತರಾಗ್ಬಿಟ್ಟಿದ್ದಾರೆ ಅಂತ ಸೇನೆಯವರು ಕಾರ್ಯಾಚರಣೆ ಮಾಡುವಂತ ಸಂದರ್ಭದಲ್ಲಿ?
ಪೃಥ್ವಿ, ಏನು ಕೇರಳದ ವಯನಾಡಿನ ಗುಡ್ಡ ದುರಂತದ ಇದೊಂದು ಘೋರ ದುರಂತ ಅಂತಾನೆ ಹೇಳ್ಬೋದು. ಈಗಾಗಲೇ ನಾಲ್ಕನೇ ದಿನದ ಕಾರ್ಯಾಚರಣೆ ಆರಂಭವಾಗಿರುವಂಥದ್ದು. ಸೊ ಅಂದ್ರೆ ಮುಂಡಕೈಯಲ್ಲಿ ಒಂದು ತಂಡ ಇದ್ರೆ ಅಟ್ಟಮಲಂನಲ್ಲಿ ಇನ್ನೊಂದು ಸೇನಾಪಡೆ ಹಾಗೂ N D R F, S D R F ತಂಡಗಳಿದೆ. ಅಲ್ಲದೆ ಇಲ್ಲಿಂದ ದೂರದಲ್ಲಿರುವ ವೆಲ್ಲರ್ ಮಾಲದಲ್ಲೂ ಕೂಡ ಇನ್ನೊಂದು ತಂಡ ಇದೆ. ಈಗಾಗಲೇ ನಾಲ್ಕನೇ ದಿನದ ಕಾರ್ಯಾಚರಣೆ ಆರಂಭಗೊಂಡಿದೆ. ನೀವು ನನ್ನ ಹಿಂದೆ ನೋಡ್ತಾ ಇದ್ದೀರಾ. ಏನಪ್ಪಾ ಅಂತಂದ್ರೆ ಇಲ್ಲಿ ಕೂಡ ಅಂದ್ರೆ ಮುಂಡಕೈನಿಂದ ತೇಲಿ ಬಂದಿರುವಂತಹ ಮೃತದೇಹಗಳು ಅಟ್ಟಮಲಂನಲ್ಲೂ ಕೂಡ ಸಿಕ್ಕಿ ಹಾಕಿಕೊಂಡಿರುವ ಶಂಕೆ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಇಲ್ಲಿ ಕೂಡ ಕಾರ್ಯಾಚರಣೆ ಆರಂಭವಾಗಿರುವಂಥದ್ದು. ಸದ್ಯಕ್ಕೆ ಈಗ ಏನು ವಯನಾಡಿನ ಜಿಲ್ಲಾಧಿಕಾರಿಗಳಾದಂತಹ ಮೇಘಶ್ರೀ ಅವರ ಹೇಳಿಕೆಯಂತೆ ನೂರ ತೊಂಬತ್ತೈದು ಮೃತದೇಹಗಳು ಪತ್ತೆಯಾಗಿದೆ. ಇದು ಅಧಿಕೃತ ಅನ್ನುವಂಥದ್ದು. ಅಲ್ಲಿ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಮುನ್ನೂರ ಮೂವತ್ತಕ್ಕೂ ಹೆಚ್ಚು ಮೃತದೇಹಗಳು ಪತ್ತೆಯಾಗಿದೆ. ಆದರೆ ಯಾವ ಕೈ ಕಾಲು ಮತ್ತು ರುಂಡ ಮುಂಡ ಸೆಪರೇಟ್ ಆಗಿದೆ ಅವನ್ನ ಕೌಂಟ್ ಮಾಡಲಿಕ್ಕೆ ಅಂದ್ರೆ ಅದನ್ನ ಅಫಿಷಿಯಲ್ ಆಗಿ ಅವರು ಇನ್ನೂ ನೂರ ತೊಂಬತ್ತೈದು ಅಂತ ಹೇಳ್ತೀವಿ, ಅದಕ್ಕೆ ತೆಗೆದುಕೊಂಡಿಲ್ಲ. ಹಾಗಾಗಿ ನೂರ ತೊಂಬತ್ತೈದು ಅಂತ ಹೇಳಿರುವಂತದ್ದು. ಸದ್ಯಕ್ಕೆ ಸೇನಾಪಡೆ ಏನು ಕಾರ್ಯಾಚರಣೆ ಮಾಡ್ತಿದೆ, ಅವರು ಕೂಡ ಇಲ್ಲಿ ದಿಗ್ಭ್ರಾಂತಗೊಂಡಿ ದಿಗ್ಭ್ರಾಂತಗೊಂಡಿದ್ದಾರೆ. ಯಾಕಪ್ಪ ಅಂತ ಅಂದ್ರೆ ಏನು ಒಂದು ಕಡೆ ಕೈ ಸಿಕ್ಕದೆ ಇನ್ನೊಂದು ಕಡೆ ಕಾಲು ಸಿಗ್ತಾ ಇದೆ. ಈ ಘೋರ ದುರಂತವನ್ನ ಅವ್ರಿಗೂ ಕೂಡ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಇದರ ಎಲ್ಲ ನಡುವೆ ಕೂಡ ಅವರು ಈ ದಿನದ ಕಾರ್ಯಚಟುವಟಿಕೆ ಏನಿದೆ ಆ ಮೃತದೇಹಗಳ ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ಸದ್ಯಕ್ಕೆ ನಾನೀಗ ಅಟ್ಟಮಲಂನಲ್ಲಿದ್ದೇನೆ. ನಾನು ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ವೆಲ್ಲಾಪುರಂ ಹಾಗೂ ಮುಂಡಕೈನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಅಟ್ಟಮಲ. ಇಲ್ಲಿ ಕೂಡ ನಾಲ್ಕು ಮನೆಗಳು ಕೊಚ್ಚಿ ಹೋಗಿದೆ. ಉಳಿದಿರೋ ಮೇಲ್ಭಾಗದಲ್ಲಿ ಕಾಣಿಸುತ್ತಿರುವಂತಹ ಇನ್ನೊಂದು ಐದಾರು ಮನೆಗಳಷ್ಟೇ ಉಳಿದಿರುವಂತದ್ದು. ಇಲ್ಲಿ ಏನಾದರೂ ಮೃತದೇಹಗಳು ಇರಬಹುದಾ, ಮುಂಡಕೈನಿಂದ ತೇಲಿ ಬಂದು ಇಲ್ಲಿ ಸಿಕ್ಕಿ ಹಾಕಿಕೊಂಡಿರಬಹುದಾ ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿ ಕಾರ್ಯಾಚರಣೆ ನಡೆದಿರುವಂತದ್ದು. ಅಂದ್ರೆ ಸುಮಾರು ದೊಡ್ಡ ದೊಡ್ಡ ಮರಗಳು, ಬಂಡೆಗಳು ಸಹ ಇಲ್ಲಿ ಕೊಚ್ಚಿಕೊಂಡು ಬಂದು ಇಲ್ಲಿ ನಿಂತಿರುವಂತದ್ದು. ಹಾಗಾಗಿ ಇಲ್ಲಿ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಸದ್ಯಕ್ಕೆ ಒಂದು ಕಡೆ ಸಾಮೂಹಿಕ ಅಂತ್ಯ ಸಂಸ್ಕಾರ ನಡೀತಾ ಇದೆ, ಮತ್ತೊಂದು ಕಡೆ ಕಾಳಜಿ ಕೇಂದ್ರಗಳಲ್ಲಿ ಆರೈಕೆ ಮಾಡಲಾಗ್ತಿದೆ, ಮತ್ತೊಂದು ಕಡೆ ಶವಾಗಾರದಲ್ಲಿ ತಮ್ಮವರ ಮೃತ ಸಂಬಂಧಿಕರ ಅಥವಾ ತಮ್ಮವರ ಮೃತದೇಹಗಳು ಬರ್ಬೋದು ಅನ್ನೋ ನಿಟ್ಟಿನಲ್ಲಿ ಜನರು ಕಾಯ್ತಾ ಇದ್ದಾರೆ. ಸದ್ಯ ಕೇರಳದಲ್ಲಂತೂ ಈಗ ಘನಘೋರ ಸ್ಥಿತಿ ನಿರ್ಮಾಣವಾಗಿದೆ. ಇದರ ಬೆನ್ನಲ್ಲೇ ಇದರ ಜೊತೆಗೆ ಎಚ್ ಒನ್ ಎನ್ ಒನ್ ಸೋಂಕು ಕೂಡ ಕೇರಳವನ್ನ ಬಾಧಿಸ್ತಾ ಇದೆ. ನಿನ್ನೆ ಕೇರಳದ ಅಂದ್ರೆ ವಯನಾಡಿನ ಜಿಲ್ಲಾಡಳಿತ ಏನಿದೆ ಎಲ್ಲರೂ ಕೂಡ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಧರಿಸಬೇಕು ಅನ್ನುವಂಥದ್ದನ್ನ ಈಗಾಗಲೇ ಆದೇಶ ಹೊರಡಿಸಿರುವಂತದ್ದು. ಪೃಥ್ವಿ.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.